ಈ ಕಡೆ ಬಾ, ಈ ಕಡೆ ಬಾ, ಬಾ ಕುಡಿ ಇಲ್ಲಿ. ಕಲ್ಗಚ್ಚ ಹಾಕಿದ್ದೀನಿ, ಕುಡಿ ಬಾ. ಅಯ್ಯೋ, ಈ ಕಡೆ ಬಾ, ಕಲ್ಗಚ್ಚ ಹಾಕಿದ್ದೀನಿ, ಕುಡಿ ಬಾ ಇಲ್ಲಿ. ಕಲ್ಗಚ್ಚ ಕೊಟ್ರೆ ಕಲ್ಗಚ್ಚ ಕುಡಿಯಲ್ಲ. ಹಸು ಬಂದಿದ ತಕ್ಷಣ ಹಾಲು ಕುಡಿಯಕ್ಕೆ ಹೋಯ್ತೀಯ, ನಿನಗೆ ಹಾಲು ಕುಡಿಯೋಕೆ ಎಲ್ಲಿ ಪೂರ್ತಿ ಬಿಡ್ತೀವಾ ನೋಡು, ಬಡಕ್ಲಾಗಿ ಹೋಗಿದೀಯ. ಕುಡಿ, ಒಟ್ಟಾಕಿ ಕಲ್ಗಚ್ಚ ಹಾಕಿದ್ದೀನಿ, ಕುಡಿ. ಪುಟ್ಟಿ ಪುಟ್ಟಿ, ಒಟ್ಟತ್ತಿಂದ ಇಲ್ಲ ನಿಂತಿದ್ಯಾ? ಅದೊಂದು ಕರ ನೋಡ್ಕೊಂಡು. ಏ, ಅದೊಂದು ಕರ ಇದ್ದು ಬಿಟ್ರೆ ಸಾಕು, ಇನ್ನೇನು ಬೇಡ. ಬಂದು ಅಡಿಗೆ ಮಾಡೋಣ, ಯಾರಿಗಾರ ಹೊಟ್ಟಿಗೆ ಪಟ್ಟಿ ಕೊಡೋಣ ಅನ್ನೋದ್ಬಿಟ್ಟು ಓಸತಿಂದ ಇಲ್ಲ ನಿಂತವಳೆ. ಇಲ್ಲ ಕಣವ, ಈಗ ತಾನೇ ಬಂದೆ. ಕರಿಗೊಂಚು ಕಲ್ಗಚ್ಚಿತ್ತ, ಅದ ಹಾಕ್ಬಿಟ್ಟು ಹೋಗೋಣ ಅಂತ ಬಂದೆ. ಆಟೆ ಯಾಕಂತ ಹಾಕು, ಅದಕ್ಕೆ ಯಾಕಂಗ ಆಡ್ತೀಯ? ಬಂದ್ ಮಾಡ್ತೀನಿ ಈಗ ಅಡ್ಗೆಯ. ಮತ್ತೆ ಮನೆ ತುಂಬ ಜನ ಅವರೇ ಬಂದು ಇದನ್ನ ಕರ ನೋಡ್ಕೊಂಡು ನಿಂತ್ಕತಿ, ಅವ್ರಿಗೆ ಏನ್ ಬೇಕು ಏನ್ ಬೇಡ ಕೊಡೋಣ ಮಾಡೋಣ ಅನ್ನೋದೇನು ಇಲ್ಲ. ಸರಿ ಕಣವ, ಈಗ ಹೋಗಿ ಮಾಡ್ತೀನಿ ಅಡ್ಗೆ. ಅದು ಯಾಕಂಗೆ ಸಿಟ್ಟಾಯ್ತೀಯವ, ಈಗ ಹೋಯ್ತೀನಿ ಬಿಡು, ಹೋಗಿ ಮಾಡ್ತೀನಿ.
ಓ, ಇಲ್ಲೇ ನಿಂತಿದ್ದೀರೇ ಇಬ್ರುವೇ? ನಾನು ಯಾರಪ್ಪ ಅನ್ಕೊಂಡೆ, ಬೀದಿಲೇನು ವಾತ್ಸಾಡ್ಕೊಂಡು ನಿಂತಿದ್ದೀರ ನೀವಿಬ್ರುವೆ? ಆ ನೋಡ್ತಾರೆ ಏನಂತಾರೆ ಅಟ್ಟಿ ಮುಂದೆ ನಿಂತ್ಕೊಂಡು.
ಏನಿಲ್ಲ ಕಣಪ್ಪ, ಅವ್ವ ಅದೇ ಇಲ್ಲ ಕರಿಗೆ ಕಲ್ಗಚ್ಚಾಕನ ಅಂತ ಬಂದಿದ್ದೆ, ಅದಕ್ಕೆ ಇಲ್ಲೇನು ಮಾಡ್ತಾ ಇದೀಯ ಅಂತ ಕೇಳ್ತಾ ಇದ್ಲು. ಗುರ್ರ ಅಂತಾಳೆ ಕಣಪ್ಪ ಎಲ್ಲದಕ್ಕೂ. ಅದೇ ನಿಂಗ ಕುಂತಾದ್ರೆ ಏಟ್ ಚೆನ್ನಾಗಿ ಮಾತಾಡ್ತಾಳೆ. ನನ್ನ ನೋಡ್ಬಿಟ್ರೆ ಅವಂಗೆ ಹೆಂಗಾಯ್ತದ ಕಾಣೆ, ಎಲ್ಲದಕ್ಕೂ ಗುರ್ರ ಅಂತಾಳೆ ಕಣಪ್ಪ. ಹ್ಞೂ, ನೀನ್ ಬೇರೆ ಹೊಟ್ಟೆಲ್ ಹುಟ್ಟಿದಿ ನೋಡು, ಅದಕ್ಕೆ ನಿನ್ ನೋಡಿದ್ರೆ ಗುರ್ರ ಅಂತೀನಿ, ಬರೀ ಇಂಥವನ್ನೇ ಹೇಳು.
ಸರಿ ಸರಿ ಆಯ್ತು ಬಿಡೆ ತೋಪಮ್ಮ, ಏನ ಹುಡ್ಗಿ ಅಷ್ಟು ಕೆಲಸ ಮಾಡ್ತದೆ, ನೀನೇನು ಅದ್ರ ಮೇಲೆ ಗುರ್ರ ಅನ್ಕೊಂಡು ಬಿಡು. ಪುಟ್ಟೆ ಹೋಗ ಬಾ, ಹೋಗಿ ಒಂದು ಲೋಟ ನೀರು ಗೀರು ತಗೊಬರೋ ಹೋಗು, ನಂಗೂ ಸುಸ್ತಾಯ್ತೆ. ತಪ್ಪಮ್ಮ ನಡಿ, ಏನೋ ಮಾತಾಡ್ಬೇಕು, ಒಳಿಕ್ ಹೋಗೋಣ ಮನೆ ಒಳಕ್ಕೆ.
ಹ್ಞೂ ಸರಿ ಕಣಪ್ಪ, ಆಯ್ತು ತರ್ತೀನಿ.
ಶಾಂತ, ಅಳಿಯಂದ್ರಲ್ಲವ ಎಲ್ಲೋದ್ರು?
ಏ ಅವ್ರೆಲ್ಲ ಕಣಪ್ಪ ಒತ್ತಾರನೆ ಕೆಲ್ಸಕ್ಕೆ ಹೋದರು, ಇನ್ನೂ ಬಂದಿಲ್ಲ, ಬರ್ತಾರ ಇನ್ನೇನು. ಏನಪ್ಪ ಏನ್ ವಿಷಯ? ಉಕಣಿ ಅದೇನೋ ಮಾತಾಡ್ಬೇಕು ಅಂತ ಅಲ್ಲಿಂದ ಕರ್ಕ ಬಂದ್ರಲ್ಲ, ಏನ್ ವಿಷಯ?
ಏನಿಲ್ಲ ಕಣೆ, ಅದೇಯ ನಮ್ಮ ಅಣ್ಣ ಸಿಕ್ಕಿದ್ದ, ಅವನು ಏನೋ ಹೇಳ್ದ ಕೇಳೋಣ ಅಂತ ನಿಮ್ಮನ್ನೆಲ್ಲ ಕರೆದ್ನವ.
ಓಹೋ, ನಿಮ್ಮ ಅಣ್ಣ ಸಿಕ್ಕಿದ್ನೆ? ಇವತ್ತೇನು ಹೇಳಿ ಕಳಿಸ್ತಾ ನೀವು? ರಾಗ ಎಳಿವಾಗ್ಲೇ ಗೊತ್ತಾಯ್ತು ನನಗೆ ಏನೋ ಐತೆ ಅಂತ. ಅಯ್ಯೋ, ಇನ್ನೇನಿಲ್ಲ, ಬರೀ ನಿಮ್ಮ ಅಣ್ಣಯಿಂದ ಮೆರ್ಸು, ಇನ್ಯಾವುದೂ ಇಲ್ಲ.
ಲೈ ನಿನ್ನಮ್ಮ ನಿನ್ನೇನಿಲ್ಲ, ಅವನ ಹೆಸರು ಕೇಳ್ತಿದ್ದಂಗೆ ಹಂಗೆ ಗುರ್ರಂತಾಳೆ. ಇನ್ನೇನು ಏನು ಎತ್ತ ತಿಳ್ಕೊಳ್ಳೋಣ ಮೊದ್ಲು, ಅವೆಲ್ಲ ಏನು ಕೇಳ್ಕೊಬೇಡ, ಬರೀ ಇವಳ್ದೇ ಇವಳು ಓದ್ತಾಳೆ ಪುರಾಣವ. ಮೂದೇವಿ ಮುಂಡ ತಗೊಬಂದು ಫಸ್ಟ್ ಅವ್ನು ಏನ್ ಹೇಳ್ದ ಏನು ಕೇಳಕ, ಎಲ್ಲಕ್ಕೂ ಈ ಅಂತ ಜಗಳಕ್ಕೋಬೇಡ.
ಏ ಅದ್ ಬಿಡಪ್ಪ, ಈಗ ಅದೇನ್ ವಿಷಯ ಹೇಳಿ ಮಾತೇ ಕಿತ್ತಾಡದೆ, ಇನ್ನೇನ್ ನಿಮ್ಗ್ ನೀವು ಕಿತ್ತಾಡಕ್ಕಲ್ಲ, ಬರೀ ದೊಡ್ಡಪ್ಪ ಏನ್ ವಿಷಯ ತಗೊಳ್ಳೋದೇ ಕಿತ್ತಾಡದೆ, ದೊಡ್ಡಪ್ಪ ಏನ್ ವಿಷಯ ತಗೊಳ್ಳೋದೇ ಕಿತ್ತಾಡದೆ, ನನಗೆ ಸಾಕಾಗ್ ಹೋಗೈತಿ ನಿಮ್ಮಿಬ್ರು ನೋಡ್ ನೋಡಿ.
ಮತ್ತೆ ಇನ್ನೇನವ ಮಾತೆತ್ತಿದ್ರೆ ಸಾಕು, ಇಲ್ಲ ಅವಳಿ ಅವನ ಹೆಸರು ಕೇಳ್ಬಿಟ್ರು ಊರ್ದು ಬೀಳ್ತಾಳೆ ಹಂಗೆಯ. ಏನ್ ವಿಷಯ ಏನು ಕೇಳೋಣ ಅನ್ನಕ್ಕಲ್ಲ. ಫಸ್ಟು ನಾನು ಏನ್ ಹೇಳ್ತೀನಿ ಕೇಳ್ಕೋಬೇಕು, ಆಮೇಕೆ ಮಾತಾಡ್ಬೇಕು. ಅಹೋ ಇವಳ್ದೆ ಪುರಾಣ ಓದ್ತಾಳೆ.
ಸರಿ, ಈಗ ಅದ್ ಬಿಡಪ್ಪ, ಈಗ ವಿಷಯ ಏನು ಅಂತ ಹೇಳು. ನೀನು ಹಂಗೆ ಆಡ್ತೀಯವ ದೊಡ್ಡಪ್ಪ ಅಂತ ಬಂದ್ಬಿಟ್ರೆ ನಿನ್ ಕಣ್ಮುಂದೆ ಇನ್ ಯಾರು ಕಾಣಕ್ಕಿಲ್ಲ, ಬರೀ ಅದೊಂದೇ. ಸರಿ, ಫಸ್ಟ್ ವಿಷಯ ಏನು ಅಂತ ಹೇಳು.
ನೋಡ್ದಾ, ಹಂಗಂತ ಮರ್ತೇ ಬಿಟ್ಟಿದ್ದೆ ನಾನು. ಆ ಎಲ್ಲಿ ಅವಳು ನಿಂಕಬ್ಬ ಕರಿಯಲ್ಲಿ, ಊರ್ ಸುತ್ಕೊಂಡು ಊರ್ ಸುತ್ಕೊಂಡ್ ಗೆಲ್ತೀರ್ ಜೊತೆಯ ನಮ್ಮ ಮರ್ಯಾದೆ ಎಲ್ಲನೂ ತಕ್ಕಂದು. ಆ ಎಲ್ಲ ಅವಳು ಕರೀಲಿ ಫಸ್ಟು.
ಅದ್ಯಾಕೆ ಅದ್ಯಾಕೆ ಅಂತ ಅವಳ ಪಾಡಿಗೆ ಅವಳು ಕುತ್ಕೊಂಡು ಯಾರ ತಲ ಆಟ ಆಡ್ತಾ ಇರ್ತಾಳೆ. ಗೆಲ್ತೀರಲ್ಲಿ ಕೂತಿರ್ತಾರೆ, ಜಗ್ಲಿ ಮೇಲೆ ಕೂತ್ಕೊಂಡು ಪಾಪ ಅವ್ರ ಪಾಡಿಗೆ ಆನೆಕಲ್ಲು ಇಲ್ಲ ಚೌಕಬರನ ಏನೋ ಒಂದು ಆಡ್ತಾ ಕೂತಿರ್ತವೆ. ಇಲ್ಲಿ ಮನೇಲಿ ಇನ್ನೇನ್ ಮಾಡ್ಬೇಕು?
ಆಹಾ, ಥು, ನಿನ್ ಯೋಗ್ಯತೆಗಿಷ್ಟು ಬೆಂಕಿ ಹಾಕ. ಅಲ್ಲ, ಅವಳಿಗಿಂತ ಸಣ್ಣ ಹುಡುಗಿಯ ಅಡ್ಗೆ ಮಾಡಕ್ ಬಿಟ್ಬಿಟ್ಟು ನೀನು ಅವಳಿನ್ನು ಮಗ ನೋಡು, ಈಗ ಹೋಗಿ ಅರ್ಥಲ್ಲ ಚೌಕ ಬರ ಆನೆಕಲ್ಲು ಆಡ್ತಾ ಕೂತವಳು. ಥು, ನೀನು ಒಪ್ತಾಯಿನ ಬಾತಾಗಿ ಸರಿಯಾಗಿ ಬುದ್ಧಿ ಕಲ್ಸಿದ್ಮೇಲೆ ಏನ್ ಮಾಡಕ್ ಬೇಕು?
ಓಹೋ, ಅವ್ನು ಹೇಳ್ ಕಳ್ಸಿರ್ಬೇಕು ನಿಮ್ಮ ಅಣ್ಣ. ನನ್ನ ಮಗ ಅಕ್ಕಿಂಗ್ ಕುಣಿತೀಯ ಅವ್ನ ಮಾತು ಕೇಳ್ಕೊಂಡು. ನನ್ನ ಹಾಡ್ಕಾಳಿಂದ ನನಗೆ ತಪ್ಪಿದ್ದಲ್ಲ ಕಣವ.
ಲೈ, ಇನ್ನೇನಿಲ್ಲ, ಮಗಳಿಗೆ ಬುದ್ಧಿ ಕಲ್ಸು ಅಂದ್ರೆ ಸಾಂದ್ಲು ಬರೀ ಅವ್ರಿವ್ರನ್ ದೂರು ನೀನು. ಗೊತ್ತಾಯ್ತದ ನಾಳಿಕೆ ಊರು ಕೇರಿ ಎಲ್ಲನೂ ಸುತ್ಕೊಂಡ್ ಮರ್ಯಾದೆ ಕಳೀತಾವಳೆ. ಯಾವಂತಲೋ ಮಾತಾಡ್ತಾ ನಿಂತಿದ್ಲಂತಲ್ಲಿ ನೋಡ್ದಾರೆಲ್ಲ ಬಂದ್ ಹೇಳ್ತಾವ್ರೆ. ನಿನಗೇನ್ ಗೊತ್ತು, ಅಲ್ಲಿ ಆಚೆ ಕಡೆಗೆ ಹೋದ್ರೆ ಗೊತ್ತಾಯ್ತತೆ. ಓ
ಓಹೋ, ಯಾವಂತ ಮಾತಾಡ್ತಾ ನಿಂತಿದ್ಲಂತೆ? ಯಾ ಲೋಪರ್ ನನ್ ಸಾವ್ತೀರಿ ಹೇಳಿದ್ರು ನಿನ್ಗೆ? ಯಾವಳ ಅವ್ಳು ಕರ್ಕೊಂಡ್ ನನ್ ಮುಂದೆ ನಿಲ್ಸು, ಅವ್ರನ್ನ ಹೊರಚೀಲ ಮಾಡ್ಬಿಡ್ತೀನಿ ಹಂಗೆ.
ಓ ಅರುಚೀಲ ಮಾಡದಯ್ಯ, ಬಂದು ಹೇಳ್ದರ್ನೆಲ್ಲ ಅರುಚೀಲ ಮಾಡ್ಕಂದೆ ಬಾ ನೀನು. ಫಸ್ಟ್ ನಿನ್ ಮಗಳಿಗೆ ನಾ ಇವಾಗ ಬುದ್ಧಿ ಕಳಿಸ್ಕೊಳಲ್ಲ. ಕ್ಯಾಪ್ಕಿ ಪಾಲ್ ಕೊಡ್ದ್ಬಿಟ್ಟ ನಿನ್ ಮಕಾಳ್ ಬಿದ್ದೋಗ ಏನ್ ಮಾತಾಡ್ತೀಯ?
ಸರಿ ಆಯ್ತು ಕಣಪ್ಪ, ಅದ್ ಏನ್ ವಿಷಯ ಅಂತ ಹೇಳಪ್ಪ. ಬರೀ ಕಿತ್ತಾಡೋದೇ ಆಗೋಯ್ತಲ್ಲ ನಿಮ್ಮಿಬ್ರದ್ವೆ, ನನಗೂ ಸಾಕಾಗೋಯ್ತು. ನನ್ನ ಹೋಗಿ ಮೈ ಕತ್ತಿನ ಕಣಪ್ಪ, ನಂಗೆ ಹಾಕಲ್ಲ. ಇಲ್ಲ ಅದೇನು ಅಂತ ಹೇಳು ಸುಮ್ನೆ.
ಏ ಅದೇ ಕಣವ, ಅತ್ತಾಗಿ ನಿಂಗಮ್ಮಂಗೆ ಮದ್ವೆ ಮಾಡೋಣ ಅಂತ.
ಹೌದೇ? ಅಯ್ಯೋ, ಈಟ್ ಒಳ್ಳೆ ವಿಷಯ ಹೇಳಕ್ ಬಂದು ಒಳ್ಳೆ ನಾಯಿಗಳು ಕಿತ್ತಾಡ್ದಂಗೆ ಕಿತ್ತಾಡ್ತೀರಪ್ಪ ನೀವಿಬ್ರು. ಏ ಹುಡ್ಗ ಏನ್ ಮಾಡ್ಕೊಂಡವನಂತೆ? ಯಾವ ಊರು?
ಅದು ಅದು ಅಯ್ಯಯ್ಯಪ್ಪ, ಇವಳ ಮಕ್ಕ ನೋಡಿದ್ರೆ ಹೇಳಕ್ಕೆ ಹೆದ್ರಿಕೆ ಆಯ್ತದಲ್ಲಪ್ಪ. ಯಾವಾಗಲೂ ಒಳ್ಳೆ ಮಖವ ಸಗಣಿ ಗಡಿಗೆ ಹಿಡ್ಕೊಂಡಂಗೆ ಹಿಡ್ಕೊಂಡಿರ್ತಾಳೆ. ಅದು ಅಣ್ಣಯ್ಯ ಹೇಳ್ದ ಅವನ ಅಳಿಯಂಗೆ ಮಾಡ್ಕೊಳ್ಳೋಣ ಅಂತ. ಅವನ ಅಳಿಯ ಏನೋ ಕೇಳಿಸ್ತಾವನಂತೆ, ಖರ್ಚೆಲ್ಲ ಅವರೇ ಹಾಕತ್ತಾರಂತೆ, ಆ ಖರ್ಚೆಲ್ಲನೂ ಅವರೇ ಹಾಕೊಂಡು ಮಾಡ್ಕೋತಾರಂತೆ. ಅದಕ್ಕೆ ಕೇಳಿದ್ನಪ್ಪ, ನಮಗೂ ನೋಡು ಖರ್ಚು ಗಿರ್ಚು ಏನು ಇರೋಕ್ಕಿಲ್ಲ, ಇನ್ನೂ ಒಬ್ಳು ಹೆಣ್ಮಕ್ಳು ಅವಳೆ ಮದುವೆ ಮಾಡೋಳು, ಗಂಡು ಮಕ್ಳು ಅವರೇ 3 ಜನ, ಅದಕ್ಕೆ ಅತ್ಲಾಗ ಸುಮ್ಮನೆ ಮಾಡ್ಕೊಟ್ಬಿಡೋಣ ಅಂತ ನಾನು.
ಓ, ಅದಕ್ಕೆ ಬಂದಿದೀಯೇನೋ ಅಪ್ಪಾಣಿ. ನನ್ನ ಹಾಡ್ಕೊಳಂಗ್ ಏಟ್ ಕಿತ ಹೇಳ್ಬೇಕಂತ, ಕೊಡಕ್ಕಲ್ಲ ಕೊಡಕ್ಕಲ್ಲ, ನಮ್ಮನೆ ಹೆಣ್ಮಕ್ಳನ್ನ ಕೇಳಿಸ್ಬೇಡ ಅಂತ. ಏಟ್ ಸರಿ ಹೇಳಿದ್ರು ಮತ್ತೆ ಬರ್ತಾನಲ್ಲ. ಶಾಂತನ್ ಕೊಡುವಾಗಲೇ ಹೇಳಿಲ್ವೇ ಕೊಡಕ್ಕಲ್ಲ ಅಂತ, ಮತ್ತೆ ಯಾಕೆ ಕೇಳಿಸ್ತಾವನೆ? ನನ್ನ ಮಗಳನ್ನ ರಾಜ್ದಂಗಿರೋನಿ ಕೊಡ್ತೀನಿ, ಅವನ ಅಳಿಯನ್ ಕೊಡ ಹರ್ಕತ್ ನನಗೇನೈತೆ? ಅಯ್ಯೋ, ಅದು ಅಲ್ದನೆ ಒಂದು ಮಗ ಐತೆ, ಅವನ್ಗ ವಯಸ್ಸಾಗ್ ನಿಂತೈತೆ, ಅಂತವನಿಗೆ ನನ್ನ ಮಗಳು ಕೊಡ್ತಾರೆ. ನಡ್ರಿ ನಡ್ರಿ ಸುಮ್ಮನೆ.
ಅಲ್ಲ ಕಣಲೇ, ಒಸಿ ಯೋಚನೆ ಮಾಡು. ದುಡ್ಡೆಲ್ಲನೂ ಅವರೇ ಹಾಕೊಂಡು ಮಾಡ್ಕತಾರಂತೆ, ಒಂದು ಸರ ಬೇರೆ ಮಾಡ್ಸಾಕ್ತಾರಂತೆ ಕಣೇ. ಒಂದು ತಲುದ್ದ ಯೋಚನೆ ಮಾಡಿ ನೋಡು. ಎಲ್ಲನೂ ಹಾಕೊಂಡು ಅವರೇ ಮಾಡ್ಕಂದ್ರೆ ನಮಗೂ ಖರ್ಚು ಉಳಿತದೆ. ಏಟ್ ಹೇಳಿದ್ರು ಆಟಯ್ಯ ತಲೆ ಒಳಿಗೆ ಹೋಗಕ್ಕಲ್ಲ.
ಆ ಒಂದ್ ತೊಲೆ ಸರ ಹಾಕ್ತಾರಂತೆ, ಒಂದ್ ತೊಲೆದ ತಗೊಂಡೋಗಿ ನಿಮ್ಮ ಅಣ್ಣನ ಮಕ್ಕದ ಮೇಲೆ ಬಿಸಾಕ್. ಒಂದ್ ತೊಲದ ಸರ ನನಗ್ ಬೇಡ. ನನ್ನ ಮಗಳನ್ನ ಹಾಳು ಬಾವಿ ಬೇಕಾದ್ರೆ ತಳ್ತೀನ ಹೊರ್ತು ಅವನಿಗೆ ಮಾತ್ರ ಕೊಟ್ಟು ಮದುವೆ ಮಾಡಕ್ಲ ಮುದಿಗಾಡಿಗೆ. ಹೋಗ್ರಿ ಸುಮ್ಮನೆ, ಹಾಕಲ್ಲ ಅಂದೆ ಅಂತಾನೆ ಹೇಳಿ. ನನ್ನ ಮಗನಿಗೆ ಒಂದ್ಸತಿ ಬೀದಿ ನಿಂತ್ಕೊಂಡು ಗ್ರಾಚಾರ ಬಿಡಿಸಿದ್ರೆ ಸರಿ ಹೋಯ್ತಾನೆ. ಹ್ಞೂ ಕಣಪ್ಪ, ನೀನು ತಾನೇ ನನ್ನೇ ಕೊಡಕಲ್ಲ ಅಂತ ಆಗ್ಲೇ ಆಗೈತೆ. ಮತ್ತೆ ಅದೇ ವಿಷಯ ಹಿಡ್ಕೊ ಬಂದು ಅವಳಿಗೂ ಕೇಳಿದ್ರೆ ಅವಂಗೆ ಸಿಟ್ಟು ಬರಕಿಲ್ವಾ? ನೀನು ಹಂಗೆ ಆಡ್ತೀಯಪ್ಪ. ಏ
ಏ ಹಂಗಲ್ಲ ಕಣವ, ಒಸಿಯ ಕೇಳು. ನೀನಾದ್ರೆ ಗಂಭೀರವಾಗಿ ಮನೆ ತವ ಮನೆ ಭಂಗ ಎಲ್ಲನೂ ಮಾಡ್ಕೊಂಡು ಏಟ್ ಮರ್ಯಾದೆಯಾಗಿದ್ದೆ. ನಿನ್ನ ನಾನು ತಾನು ಅಂತ ಮುಂದೆ ಬಂದು ನನಗೆ ಕೊಡು ನನಗೆ ಕೊಡು ಅಂತ ಕೇಳಿ ಮಾಡ್ಕೊಂಡು ಹೋದ್ರು. ಹಾಂ, ನಾವೇ ಮಾಡಿಕೊಟ್ಟಿದ್ದು. ಇವಳು ಊರು ಕೇರಿ ಬೀದಿ ಸುತ್ಕ ಓಡಾಡ್ತಾವಳೆ. ಅಲ್ಲೂ ಯಾವಂತಲ್ಲೋ ಮಾತಾಡ್ತಾ ನಿಂತಿದ್ಲಂತೆ. ಯಾರೋ ನೋಡಿ ಹೇಳಿದ್ರು. ನಾಳೆ ದಿನ ಇದೇ ಹೇಳ್ಕೊಂಡು ಹೋಗಿ ಊರು ತುಂಬ ಹಬ್ಬಿದ್ರೆ ಯಾರು ಬರ್ತಾರೆ ಹೆಣ್ಣು ಕೇಳೋಕ್ಕೆ ಮಗ? ಯೋಚನೆ ಮಾಡಿದೀಯಾ? ಜೊತೆಗೆ ಮರ್ಯಾದೆನೂ ಹಾಳು. ಇವಳು ಯಾವತ್ತಿದ್ರು ನಮ್ಮ ಮರ್ಯಾದೆ ಕಳಿಯೋದಯ್ಯ. ಅದಕ್ಕೆ ಅತ್ಲಾಗಿ ಸುಮ್ಮನೆ ಹೆಂಗೋ ಅಣ್ಣ ಕೇಳ್ತಾವನಿ, ಮಾಡಿಕೊಟ್ಬಿಟ್ರೆ ಹೆಂಗೋ ಇವಳು ಮನೇಲಿ ಭಂಗ ಪಂಗ ಏನು ಮಾಡೋಕ್ಕಲ್ಲ ಮೈಗಳ್ಳಿ. ಅಲ್ಲಿ ಅವ್ನು ಹೆಂಗೋ ಅವ್ನು ಹಣೆ ಬರ, ಅವನು ಒಳ್ಳೆ ಹುಡುಗ್ನಯ್ಯ, ನೀಸ್ಕತಾನೆ. ಆಗಕ್ಕಲ್ಲ ಇವನಿಗೆ ಈ ಹೊರ್ಗಡೆ ಕೊಟ್ರೆ ಇವಳು ಮತ್ತೆ ಮನೆಗೆ ಬಂದು ಕೂರೋದಯ್ಯ. ಅದಕ್ಕೆ ನಾನು ಹೇಳ್ತಾ ಇರೋದು.
ಆಹಾ, ಹೆಂಗೆ ಹೇಳ್ತಾನೆ ನೋಡು ಹೆಂಗೆ. ದೊಡ್ಡ ಮಗಳು ತವ ಹಿಂಗೆ ಹೇಳ್ತಾರ? ಅವಳು ಹೋಗಿ ಅಟ್ಟದ ಮೇಲೆ ಕೂರೋದಿಲ್ವಾ? ಯಾಕೆ ಮಾಡೋದಿಲ್ಲ? ಕಲಿತಾಳೆ, ಮದ್ವೆ ಆದ್ಮೇಲೆ ಕಲ್ತ್ಕೊಂಡು ಮಾಡ್ಕೊಂಡು ಹೋಯ್ತಾಳೆ. ಎಲ್ಲರೂ ನಾನು ಹೇಳ್ಕೊಡ್ತೀನಿ, ನೀನು ಸುಮ್ಕಿರು ನೀನು. ನಾನಂತೂ ಅವ್ರಿಗೆ ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ, ಏನಾರ ಆಗ್ಲಿ. ಹೋಗಿ ನನ್ನ ಮಗನಿಗೆ ಒಂದ್ಸತಿ ಗ್ರಾಚಾರ ಬಿಡಿಸ್ತೀನಿ, ನಿನ್ ತಕ್ಕ ಬಂದು ಕೇಳಲೇಬಾರ್ದು, ಹಂಗೆ ಬಿಡಿಸ್ತೀನಿ ಗ್ರಾಚಾರ ಅವನಿಗೆ.
ಹೋಗತ್ತಾಗಿ ಯಾವ ನನ್ನ ಮಗ ಹೇಳ್ತಾನೆ ಇವಳಿಗೆ, ಏನಾರ ಆಗಲಿ ಬಿಡ. ಇಲ್ಲ ಆಗ್ಬೇಕಿಲ್ಲ ಅಂತ ಹೇಳ್ತೀನಿ ಅತ್ತಾಗಿ. ಯಾವನ್ ಸಾಯ್ತಾನೆ ಇವಳ್ತವ. ಏ ಅವನು ಅಂತಾನೆ ಏಡ್ ತಪ ಹೇಳಿದ್ರು ಬಂದು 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 ಹೊಲ್ತ ನನ್ನ ತಲೆ ತಿಂತಾನೆ. ಕೂರಕ್ಕೆ ಬಿಡಕ್ಕಲ್ಲ, ಮಲಿಕಳಕ್ಕೆ ಬಿಡಕ್ಕಲ್ಲ. ಏ ಬರಲಿ ಇವತ್ತು ಅವಳು ನಿಂಗಮ್ಮ ಮನೆಗೆ ಬರಲಿ, ನಾನೇ ಕೇಳ್ತೀನಲ್ಲ ಅವಳಿಗೆ ಸರಿಯಾಗಿ. ಏನು ಊರು ಬಸ್ವಿ ಆಗ್ಬಿಟ್ಟವಳತ್ತಾಗಿ. ಎಲ್ಲಪ್ಪ ಇವಳು ಈ ಸತ್ತಾದರೂ ಬರಲೇ ಇಲ್ಲ. ನಾನು ಹಸಿ ಇವತ್ತಿಂದ ಕಾಯ್ತಾ ಇಲ್ಲ. ಹೋಗತ್ತ ಈ ಜ್ವಾಳದ ಮ್ಯಾತೆ ನೋಡ್ಕೊಂಡು ನಿಂತ್ಕೊಂಡಿರೋದಾಗೈತೆ ಒಂದು ಗಂಟೆಯಿಂದ, ಬರಲೇ ಇಲ್ಲಪ್ಪ. ನಾನು ಮನೆ ತಾಕ ಹೋಗ್ಬೇಕು.
ಓ, ಆಗ್ಲೇ ಬಂದ್ಬಿಟ್ಟವನೇ. ಏಸೊತ್ತಿಂದ ಕಾಯ್ತಾವನೋ ಏನೋ, ಮಕ ಬೇರೆ ಉರಿತೈತೆ. ಹೋಗ್ ನೋಡೋಣ. ಸದ್ಯಕ್ಕೆ ಯಾರು ಇಲ್ಲ ಸುತ್ತಮುತ್ತ, ನಾವಂತೂ ಬಚಾವು.
ದಿನಾ ಲೇಟಾಗಿ ಬತ್ತೀಯಲ್ಲ ನಿಂಗಮ್ಮ. ಹಾಂ, ಅವತ್ತೂ ಹಿಂಗೆ ಮಾಡಿದೆ. ಏನಂತಾರೆ ಯಾರು ನೋಡಿದರೆ? ಏಸೊತ್ತಿಂದ ಇಲ್ಲೇ ನಿಂತವನಲ್ಲಪ್ಪ, ಏನು ಹರ್ಕತ್ ಮಾಡ್ತಾವನು ಏನು ಅನ್ನಕ್ಕಲ್ವಾ? ಹೊಸಿ ಜಲ್ದಿ ಬರೋದಲ್ವೇ?
ದಿನ ಎಲ್ಲರ ಕಣ್ ತಪ್ಪಿಸ್ ಬರೋದು ಏಟ್ ಕಷ್ಟ ಅಂತ ನಿಮ್ಗೆ ಹೆಂಗ್ ಗೊತ್ತು? ಎಲ್ಲೋಯ್ತಾ ಇದೀಯಾ, ಯಾಕೆ ಹೋಯ್ತಾ ಇದೀಯಾ, ಹೊಲ್ತಕ್ ಏನ್ ಮಾಡಕ್ ಹೋಯ್ತೀಯಾ, ಯಾರ್ ಜೊತೆ ಹೋಯ್ತಾ ಇದೀಯಾ? ಅಯ್ಯೋ, ಒಂದ್ 50 ಪ್ರಶ್ನೆ ಕೇಳ್ತಾರೆ. ನನ್ಗಂತೂ ಹೇಳಿ ಹೇಳಿ ಸಾಕಾಗೋಯ್ತದೆ. ನಿಮ್ಗೇನು ಹೊಲ್ತಕ್ಕ ಬರ್ತೀನಿ ಅಂತ ಬಂದ್ಬಿಡ್ತೀರ, ನಿಮ್ಗೆ ಹೆಂಗ್ ಗೊತ್ತಾಗ್ಬೇಕು ನನ್ ಕಷ್ಟ?
ಆಯ್ತು ಆಯ್ತು, ನಿಧಾನ ಕೇಳು. ಅದಕ್ಕೆ ಯಾಕಂಗೆ ಕೈ ಅಂತೀಯ? ಆಟೋತಿಂದ ಕಾಯ್ದಿರ್ತೀನಲ್ಲ, ಅದಕ್ಕೆ ಕೇಳ್ತೀನಿ ಅಷ್ಟೇಯ. ಅಯ್ಯೋ, ಅದು ಸರಿ, ಏನಿವತ್ತು ಒಬ್ಳೆ ಬಂದಿದೀಯಾ? ನಿನ್ ಗೆಳತಿ ಬಂದಿಲ್ವೇ ನಿನ್ನ ಜೊತೆ?
ಆಹಾ, ಖುಷಿ ನೋಡು, ಬಂದವಳೆ. ಆ ಕಡೆ ನಿಲ್ಲಿಸ್ಬಿಟ್ಟು ಬಂದೀವ್ನಿ. ಗೆಳತಿ ಇಲ್ಲ ಅಂದ್ರೆ ನಮ್ನ ಹೊಲ್ತಕ್ ಹೋಗ್ಬಿಡ್ತಾರೆ, ಯಾಕೆ ಏನು ಅಂತ ಕೇಳ್ತಾರೆ. ನಾನೇ ಅಲ್ಲಿ ಯಾರ ಬರ್ತಾರ ನೋಡ್ಕತಾ ಇರು ಅಂತ ಹೇಳಿ ಬಂದೀವ್ನಿ. ಇನ್ನು ಏಟ್ ದಿನ ನಾವಿಂಗ್ ಕದ್ದು ಮುಚ್ಚಿ ಬರೀ ಹೊಲ್ತಲೇ ಭೇಟಿ ಆಗೋದು? ನಾಳೆ ದಿನ ಇನ್ನೊಬ್ರು ಬಂದು ಹೆಣ್ ಕೇಳ್ದಾಗ ನಮ್ಮನೇಲಿ ಮಾಡ್ಕೊಟ್ಟು ಬಿಡ್ತಾರೆ, ಹಿಂದು ಮುಂದೆ ಯೋಚನೆ ಮಾಡಕ್ಕಿಲ್ಲ. ಅದಕ್ಕೆ ಮೊದಲು ಹೆಣ್ ಕೇಳು ಮನೆಗ್ ಬಂದು.
ಆ ಎಂಟು ಕೇಳ್ಬೇಕೆ? ಸರಿ ಆಯ್ತು ಬಿಡು, ನೋಡೋಣ, ಕೇಳ್ತೀನಿ. ಈಗೇನು ಅರ್ಜೆಂಟು? ಒಸಿ ದಿನ ಹಿಂಗೆ ಇರೋಣ, ಚೆನ್ನಾಗೈತೆ.
ನೋಡು, ನನ್ಗೆ ಜಾಸ್ತಿ ದಿನ ಕಾಯಕ್ ಆಗಕ್ಕಿಲ್ಲ. ನಾಳೆ ದಿನ ನಮ್ಮ ಮನೇಲಿ ಯಾರು ಬಂದ್ ಕೇಳ್ದಾಗ ಮಾಡ್ಕೊಟ್ ಬಿಡ್ತಾರೆ. ಅವಾಗ ನಾನ್ ಏನ್ ಮಾತಾಡೋಣ? ನನ್ನೇನ್ ಮಾತಾಡಕ್ ಬಿಡ್ತಾರೆ? ಮೊದ್ಲು ನಿಮ್ಮ ಅಪ್ಪ ಅಮ್ಮನ್ ಕರ್ಕ ಬಂದು ಮನೆಗ್ ಬಂದು ಹೆಣ್ ಕೇಳು, ಆಮೇಲೆ ನಂತ ಮಾತಾಡು.
ಸರಿ ಆಯ್ತು ಬಿಡು, ಹಂಗೆ ಹಂಗೆ ಮಾಡ್ತೀನಿ.
ನಮಸ್ತೆ ಸ್ನೇಹಿತರೆ, ಈ ಕಥೆಯ ಮುಂದುವರೆದ ಭಾಗವನ್ನ ನಾನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ, ದಯವಿಟ್ಟು ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಹಳ್ಳಿ ಸೊಗಡು ಹಾಗೆ ಇರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಒಗಟು ಕೇಳುವಂತ ಒಂದು ಅಭ್ಯಾಸನ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇವತ್ತಿನ ಒಗಟು ಏನಪ್ಪಾ ಅಂತ ಅಂದರೆ, ಕಲ್ಲಿನ ಮೇಲೆ ಕುಣಿಯುತ್ತೆ, ಬೇಲಿಯ ಮೇಲೆ ಮಲಗುತ್ತೆ. ಇದು ಉತ್ತರ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.